ಜಿಂದಾಬಾದ್, ಜಿಂದಾಬಾದ್. ಕೊರಗ ಸಮುದಾಯದ ಯುವಜನರಿಗೆ 100% ಉದ್ಯೋಗ ನೀಡಲೇಬೇಕು. ಕೊರಗ ಸಮುದಾಯದ ಯುವಜನರಿಗೆ 100% ಉದ್ಯೋಗ ನೀಡಲೇಬೇಕು. ಕುಟುಂಬಕ್ಕೊಂದು ಸರ್ಕಾರಿ
ಎಲ್ಲ ಡಿಸ್ಟಿಕ್ಕಿಗೂ ಪರ್ಟಿಕ್ಯುಲರ್ ಆಗಿ ಅವ್ರದ್ದೇ ಸಪ್ರೇಟ್ ಸಪ್ರೇಟ್ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ. ಹಾಗೆ ಉಡುಪಿ ಡಿಸ್ಟ್ರಿಕ್ಟಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿದ್ದಾರೆ. ಎಷ್ಟು ಅವರಿಗೆ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಂದರೆ ಅವರ ಡೆಸಿಗ್ನೇಷನ್ ಎಂತ ಅಂದರೆ, ಆ ಪರ್ಟಿಕ್ಯುಲರ್ ಡಿಸ್ಟ್ರಿಕ್ಟ್ ಪ್ರಾಬ್ಲಮ್ ಮಾತ್ರ ಅವರು ಸಾಲ್ವ್ ಮಾಡಬೇಕಾಗ್ತದೆ. ಇಡೀ ಸ್ಟೇಟಿಗೆ ಪ್ರಾಬ್ಲಮ್ ಏನು ಅವರು ತಲೆ ಬಿಸಿ ತಗೊಳ್ಬೇಕಂತ ಏನಿಲ್ಲ. ನಮಗೆ ಜಾಬ್, ಲೈಕ್ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇರೋದು 1000 ಒಳಗೆ. ಬಟ್ ಇಲ್ಲಿ ವೇಕೆನ್ಸಿ ಇರೋದು ಈ ಪರ್ಟಿಕ್ಯುಲರ್ ಉಡುಪಿ ಡಿಸ್ಟ್ರಿಕ್ಟಲ್ಲಿ, ಅದು ಗೌರ್ಮೆಂಟ್ ಆಫೀಸಲ್ಲಿ ಲ್ಯಾಕ್ ಪ್ಲಸ್ ಇದೆ. ಈ ಸಣ್ಣ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ, then what's the point of having a power ಅಂತ ನಾನು ಕೇಳೋದು. ಆಮೇಲೆ ಇನ್ನೊಂದು, ನಮ್ಮದೆಲ್ಲ ಪ್ರಾಬ್ಲಮ್ಮು ಒಂದಕ್ಕೊಂದು ಕನೆಕ್ಟ್ ಆಗಿದೆ ಸರ್. ಅದಕ್ಕೆ ಒಂದೇ ಸೊಲ್ಯೂಷನ್ ಅಂದರೆ ನಮಗೆ ಜಾಬ್ ಬೇಕು, ಅದು ಸರ್ಕಾರಿ ಹುದ್ದೆನೇ ಆಗಬೇಕು. ಬೇರೆ ನಾವು out of government job ಮಾಡ್ತೇವೆ ಅಂದರೆ ಅಲ್ಲಿ ನಮಗೆ ಅನ್ಟಚಬಿಲಿಟಿ ಪ್ರಾಬ್ಲಮ್ ಇರ್ತದೆ. ಹಾಗಾಗಿ ನಾವು ಅದನ್ನು ಜಾಸ್ತಿ ಪ್ರಿಫರ್ ಮಾಡೋದಿಲ್ಲ. ಅದನ್ನ ಪ್ರಿಫರ್ ಮಾಡಿದರೂ ಕೂಡ ಅದು ನಮಗೆ ಜಾಸ್ತಿ ದಿನ ಶಾಶ್ವತ ಇರುವುದಿಲ್ಲ. ಆಮೇಲೆ ಇನ್ನೊಂದು ಎಂತ ಅಂದರೆ, ನಮಗೆ ಸುಮ್ಮನೆ ಯಾರು ಈಗ ನಾವು ಜಾಬ್ ಕೇಳ್ತಿಲ್ಲ ಸರ್. ಎಲ್ಲರೂ ಹೈ ಕ್ವಾಲಿಫೈಡ್ ಇದ್ದಾರೆ, MBBS ಮಾಡಿದವರು ಇದ್ದಾರೆ, ಲಾ ಮಾಡಿದವರು ಇದ್ದಾರೆ. ನಾನು ಕಂಪ್ಯೂಟರ್ ಸೈನ್ಸಲ್ಲಿ ಗೋಲ್ಡ್ ಮೆಡಲ್ ತೊಗೊಂಡಿದ್ದೇನೆ, 91% PUCಯಲ್ಲಿ ತೊಗೊಂಡಿದ್ದೇನೆ, 86% 10thಲ್ಲಿ ತೊಗೊಂಡಿದ್ದೇನೆ. 3+ ಕಂಪನಿಗೆ, ಟಾಪ್ ಕಂಪನಿಗೆ ಎಲ್ಲ out of state campus selection ಆಗಿದೆ. ಇಲ್ಲೇ ಸರೌಂಡಿಂಗಲ್ಲೇ ಜಾಬ್ ಹುಡುಕ್ತಿದ್ದೇವೆ. Because ನಾವು ಅಂದರೆ ಫಿನಾನ್ಷಿಯಲಿ ನಾವು ಸ್ಟ್ರಾಂಗ್ ಇಲ್ಲ. ಆ್ಯನ್ಯುವಲಿ ನಮಗೆ 40,000 ಇನ್ಕಮ್ ಬರೋದು. ನಾವು ದುಡ್ದಿದ್ದೆಲ್ಲ ಅಕೊಮಡೇಷನಿಗೆ ಹಾಕಿದರೆ ನಮ್ಮ ಫ್ಯಾಮಿಲಿನ ಯಾರು ನೋಡ್ಕೊಳ್ಳೋದು? ಇನ್ನೂ ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗಬೇಕಂತಂದರೆ ಆಗೋದಿಲ್ಲ ಸರ್. ಅಂದರೆ ನಂದು ಹಂಬಲ್ ರಿಕ್ವೆಸ್ಟ್ ಚೀಫ್ ಮಿನಿಸ್ಟರ್ ಅವರಿಗೆ, ಈ ಪರ್ಟಿಕ್ಯುಲರ್ ಪ್ರಾಬ್ಲಮ್ನ ತುಂಬ ಪರ್ಸ್ನಲ್ ಆಗಿ ತಗೊಂಡು ಸಾಲ್ವ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ.
ಈಡೇರುವ ತನಕ ನಮ್ಮ ಹೋರಾಟವನ್ನ ಕೈ ಬಿಡುವುದಿಲ್ಲ. ನಮ್ಮ ಬೇಡಿಕೆ ಈಡೇರುವ ತನಕ ನಮ್ಮ ಹೋರಾಟವನ್ನ ಕೈ ಬಿಡುವುದಿಲ್ಲ. ಜಿಂದಾಬಾದ್, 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 ಜಿಂದಾಬಾದ್. ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಬರಲೇಬೇಕು. ನಮ್ಮ ನಮ್ಮ ಸಮಸ್ಯೆಗಳ ಕುರಿತು ಮುಖ್ಯಮಂತ್ರಿಯವರ ಜೊತೆ ಚರ್ಚೆ ಮಾಡಲೇಬೇಕು. ನಮ್ಮ ಬೇಡಿಕೆಗಳು ಈಡೇರುವ ತನಕ ನಾವು ಸ್ಥಳ ಬಿಟ್ಟು ಕದಲುವುದಿಲ್ಲ.
ಕೊರಗಾಭಿವೃದ್ಧಿ ಸಂಘಗಳ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಯುವಜನರಿಗೆ ಉದ್ಯೋಗ ಹಾಗೂ ಕೃಷಿ ಭೂಮಿಗಾಗಿ ನಾವು ಒತ್ತಾಯ ಮಾಡಿ ಧರಣಿ ಸತ್ಯಾಗ್ರಹವನ್ನು ಇಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೆಸ್ತಾ ಇದ್ದೇವೆ. ಇಲ್ಲಿ ನಮ್ಮ ಪ್ರಮುಖವಾದ ಬೇಡಿಕೆ ಏನಂತ ಹೇಳಿದರೆ, ನಮ್ಮ ಸಮುದಾಯದ ಶಿಕ್ಷಣವಂತ ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ಇವತ್ತು ಕಳೆದ 30 ವರ್ಷಗಳಿಂದ ಏನು ಶಿಕ್ಷಣವನ್ನು ಪಡೆದು ಮನೆಯಲ್ಲಿ ಕೂತ್ಕೊಂಡಿದ್ದಾರೆ, ಅವರಿಗೆ ಯಾವುದೇ ರೀತಿಯ ಉದ್ಯೋಗವನ್ನು ಕೊಡಲಿಕ್ಕೆ ಇವತ್ತು ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. ಇವತ್ತು ಅಜಲು ಅಸ್ಪೃಶ್ಯತೆ ಕಾರಣದಿಂದಾಗಿ ಇವತ್ತು ಒಂದು ತಳಮಟ್ಟದ ಸಮುದಾಯವಾಗಿದ್ದು, ನಾವು ಕಳೆದ 3ನೇ ತಾರೀಕು ಜುಲೈ 3ನೇ ತಾರೀಕು ನಮ್ಮ ರಾಜ್ಯಕ್ಕೆ ರಾಷ್ಟ್ರಪತಿಯವರು ಭೇಟಿ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಾವು ರಾಷ್ಟ್ರಪತಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ, ನಮ್ಮ ಯುವಜನರಿಗೆ ಉದ್ಯೋಗವನ್ನು ಹಾಗೂ ಕೃಷಿ ಭೂಮಿಯನ್ನು ಕೊಡಬೇಕು ಅಂತೇಳಿ ಹೇಳಿ. ಆದರೆ ಸರ್ಕಾರ ಇಲ್ಲಿ ತನಕ ಅದರಲ್ಲಿ ಒಂದು ಬೆಳವಣಿಗೆ ಆಗಿದೆ ಏನಂತ ಹೇಳಿ ಹೇಳಿದರೆ, ಸಮಾಜ ಕಲ್ಯಾಣದ ಮುಖ್ಯ ಕಾರ್ಯದರ್ಶಿ ಆಗಿದ್ದಂಥ ಆವಾಗಿನ ಮಣಿವಣ್ಣನ್ ಸರ್ ಅವರು ಒಂದು ಸಭೆಯನ್ನು ಕರೆದು ಅಲ್ಲಿ 100% ಉದ್ಯೋಗಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿದ್ದರು. ಆದರೆ ಅದು ಮುಂದುವರಿಯಲಿಲ್ಲ. ಯಾವುದೇ ರೀತಿಯ ಅದರ ಮುಂದಿನ ಬೆಳವಣಿಗೆಯನ್ನು ಮಾಡಲಿಲ್ಲ. ಯಾಕಂತ ಹೇಳಿದರೆ ಆ ಯುವ ಜನರ ಸರ್ವೆಯನ್ನು, ಅಂದರೆ ವಿದ್ಯಾವಂತ ಯುವ ಜನರ ಸರ್ವೆ ಆಗಿದೆ, ಸರ್ವೆ ಮಾಡಲಿಕ್ಕೆ ಕರೆ ಕೊಟ್ಟಿದ್ದಾರೆ, ಅದು ಕೂಡ ಅರ್ಧ ಆಗಿದೆ. ಮತ್ತು ಎಷ್ಟು ಜನ ಯುವ ಜನ ಇದ್ದಾರೆ ಅನ್ನೋದನ್ನು ಕೂಡ ಒಂದು ಸರಿಯಾಗಿ ಅದನ್ನು ಕ್ರಮವನ್ನು ಮುಂದುವರಿಸಲಿಲ್ಲ. ಇವತ್ತು ನಮ್ಮ ವಿದ್ಯಾವಂತ ಇವತ್ತು SLCಯಿಂದ ಹಿಡಿದು PUC ಪದವಿ, ಡಿಗ್ರಿ, ಸ್ನಾತಕೋತ್ತರ ಪದವಿ, ಹಾಗೆಯೇ PhD, MBBS ಮತ್ತು ಲಾ, ಇಂತಹ ಎಲ್ಲ ಥರದ ಏನು ಉದ್ಯೋಗ ಶಿಕ್ಷಣವನ್ನು ಪಡೆದಿದ್ದಾರೆ, ಅವರೆಲ್ಲರೂ ಕೂಡ ಇವತ್ತು ಉದ್ಯೋಗ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡು ಇವತ್ತು ಕಾಲವನ್ನು ಕಳೆದು ಒಂದು ರೀತಿಯಲ್ಲಿ ಮಾನಸಿಕ ಒತ್ತಡವನ್ನು ಅನುಭವಿಸ್ತಿದ್ದಾರೆ.
ಇದೀಗ ಎಷ್ಟು ದಿವಸ
ಇವತ್ತೀಗ ನಾವು 6ನೇ ದಿನಕ್ಕೆ ಇವತ್ತು ಹೋರಾಟವನ್ನು, ಈ ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ. ನಮ್ಮ ಬೇಡಿಕೆ ಏನಂತ ಹೇಳಿದರೆ, ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಸ್ಥಳಕ್ಕೆ ಬಂದು ನಮ್ಮ ಅಹವಾಲವನ್ನು ಕೇಳಬೇಕು, ನಮಗೆ ಮುಖ್ಯಮಂತ್ರಿಯವರ ಜೊತೆ ಮಾತುಕತೆಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ಹೇಳಿ ನಾವು ಬೇಡಿಕೆಯನ್ನು ಸಲ್ಲಿಸಿದ್ದೇವೆ. ಆದರೆ ಇದುವರೆಗೆ ನಮ್ಮ ಸಚಿವರು ನಾವು ಇದ್ದಂಥ ಸ್ಥಳಕ್ಕೆ ಬರದೇ ಇರುವುದು ನಮಗೆ ತುಂಬ ಬೇಸರವನ್ನು ಉಂಟು ಮಾಡಿದೆ, ತುಂಬ ನೋವು ಕೂಡ ಆಗ್ತಾಯಿದೆ. ಯಾಕಂತ ಹೇಳಿದರೆ ನಾವು ಒಂದು ತಳಮಟ್ಟದ ಸಮುದಾಯವಾಗಿದ್ದು ಇವತ್ತು ನಮ್ಮನ್ನು ಈ ರೀತಿಯಾಗಿ ನಡೆಸ್ಕೊಳ್ತಾ ಇರೋದು ಸರಿಯಲ್ಲ ಅಂತೇಳಿ.